ಹಾಯ್, ಎಲ್ಲರಿಗೂ ನಮಸ್ಕಾರ. Vidya's Voyage ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಶ್ರೀ. ಇವತ್ತು ನಾನು ನನ್ನ ಚಾನೆಲ್ನಲ್ಲಿ ಒಂದು ವಿಶೇಷವಾದ ಸಂದರ್ಶನವನ್ನು ಮಾಡ್ತಾ ಇದ್ದೀನಿ. ಸಂದರ್ಶನದ ವಿಷಯ ಹೆಣ್ಣು ಮಕ್ಕಳ ಮುಟ್ಟಿನ ಬಗ್ಗೆ ಹಾಗೂ ಮುಟ್ಟಿನ ಸ್ವಚ್ಛತೆಯ ಬಗ್ಗೆ. ಈ ವಿಷಯದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನನ್ನ ಜೊತೆ ಒಬ್ಬ ವಿಶೇಷವಾದ ವ್ಯಕ್ತಿ ಇದ್ದಾರೆ. ಮೊದಲು ಇವರ ಬಗ್ಗೆ ಪರಿಚಯ ಮಾಡಿಕೊಟ್ಬಿಡ್ತೀನಿ. ಇವರು ಗಗನಸಖಿಯಾಗಿ ತಮ್ಮ ವೃತ್ತಿ ಬದುಕನ್ನು ಆರಂಭಿಸಿದವರು. ಸಾಕಷ್ಟು ದೇಶಗಳನ್ನು ಪರ್ಯಟನೆ ಮಾಡಿ ನಂತರ ಸಮಾಜಮುಖಿಯಾಗಿ ಕೆಲಸಗಳನ್ನು ಮಾಡಬೇಕು ಅನ್ನುವಂತಹ ಒಳ್ಳೆಯ ಉದ್ದೇಶದಿಂದ ಮುಟ್ಟಿನ ಸ್ವಚ್ಛತೆಯ ಅರಿವನ್ನು ನಮ್ಮ ಗ್ರಾಮೀಣ ಮತ್ತು ನಗರ ಪ್ರದೇಶದ ಸರ್ಕಾರಿ ಮತ್ತು ಖಾಸಗಿ ಶಾಲೆಗಳು ಮತ್ತು ಸ್ಲಮ್ ಶಾಲೆಗಳು ಮತ್ತು ಪರಪ್ಪನ ಅಗ್ರಹಾರದಲ್ಲಿರುವಂತಹ ಅಲ್ಲಿನ ಮಹಿಳಾ ಸಿಬ್ಬಂದಿ ಹಾಗೂ ಅಲ್ಲಿನ ಕೈದಿಗಳು ಹಾಗೂ ನಮ್ಮ ಮೆಟ್ರೋ ಸಿಬ್ಬಂದಿಯ ಮಹಿಳಾ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಹಾಗೂ ಟ್ರಾಫಿಕ್ ಅಲ್ಲಿನ ಮಹಿಳಾ ಸಿಬ್ಬಂದಿ, ಹೀಗೆ ಎಲ್ಲ ಕಡೆ ಸ್ವಚ್ಛತೆಯ ಬಗ್ಗೆ ಸಾಕಷ್ಟು ಅರಿವನ್ನು ಮೂಡಿಸುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಬನ್ನಿ ಹಾಗಿದ್ರೆ ಇವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಇವರ ಹೆಸರು ಶ್ರೀಮತಿ ಅನಿತಾ ರಾವ್ ಅಂತ ಹೇಳಿ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಓಕೆ ಮೇಡಮ್, ಮೊದಲನೇದಾಗಿ ಮುಟ್ಟು ಅಂತಂದರೆ ಅದನ್ನು ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀರಾ?
ಮುಟ್ಟು ಅನ್ನೋದು ಒಂದು ಮಹಿಳೆಯ ದೇಹದಲ್ಲಿ ಆಗುವ ಸಾಮಾನ್ಯ ಜೈವಿಕ ಕ್ರಿಯೆ. ಆಮೇಲೆ ಇದು ಅವಳ ಜೀವನದಲ್ಲಿ ಅತ್ಯಂತ ಮಹತ್ತರವಾದ ಘಟ್ಟ. ಎಲ್ಲ ಹೆಣ್ಣು ಮಕ್ಕಳಿಗೂ ಮುಟ್ಟು ಆಗಲೇಬೇಕು. ನಾವು ಕೇಳ್ಪಟ್ಟಿರ್ತೀವಿ, ಪ್ರಾಣಿಗಳು ಕೂಡ ಮುಟ್ಟಾಗತ್ತೆ ಅಂತ ಕೇಳಿದ್ದೀವಿ.
ಓಕೆ,
ಇದರ ಮೂಲ ಉದ್ದೇಶ ಏನು ಅಂತಂದರೆ ಬರೀ ಸಂತಾನೋತ್ಪತ್ತಿ ಅಷ್ಟೇ. ನಮ್ಮ ಸಂತಾನವನ್ನು ಮುಂದೆ ಬೆಳೆಸೋಕ್ಕೆ ನಾವು ಮುಟ್ಟಾಗ್ತೀವಿ. ಇದರಿಂದ ತೊಂದರೆ ಅಲ್ಲ, ಇದು ಬಾಧೆ ಅಲ್ಲ, ಇದು ರೋಗ ಅಲ್ಲ.
ಓಕೆ ಮೇಡಮ್, ನಾನು ನಿಮ್ಮ ಸೆಷನ್ಸ್ ಕೂಡ ಅಟೆಂಡ್ ಮಾಡಿದ್ದೆ. ನೀವು ತುಂಬ ಕಡೆ ಹೇಳ್ತಿರ್ತೀರ, ಬಹಳಷ್ಟು ಜನರಿಗೆ ಮುಟ್ಟು ಎಲ್ಲಿ ಆಗತ್ತೆ, ಯಾಕಾಗತ್ತೆ ಅನ್ನುವಂತಹ ವಿಷಯಗಳೇ ಗೊತ್ತಿರೋದಿಲ್ಲ. ಸೊ ಅದ್ರ ಬಗ್ಗೆ ಜನಗಳಿಗಿರುವಂತಹ ತಪ್ಪು ತಿಳುವಳಿಕೆಗಳೇನು, ದಯವಿಟ್ಟು ತಿಳಿಸ್ಕೊಡಿ.
ತಪ್ಪು ತಿಳುವಳಿಕೆ ಅನ್ನೋದಕ್ಕಿಂತ ಅದ್ರ ಬಗ್ಗೆ ತಿಳುವಳಿಕೆನೇ ಇಲ್ಲ. ಸೊ ತಿಳುವಳಿಕೆ ಇಲ್ಲದೆ ಇದ್ಮೇಲೆ ಅದು ಸರಿ ತಿಳುವಳಿಕೆ ತಪ್ಪು ತಿಳುವಳಿಕೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಸೊ ನಿಜ, ನಮ್ಮ ದೇಶದಲ್ಲಿ ಈಗ ಮುನ್ನೂರ ಐವತ್ತೈದು ಮಿಲಿಯನ್ನಷ್ಟು ಹೆಣ್ಣು ಮಕ್ಕಳು ಮುಟ್ಟಾಗ್ತಾ ಇದ್ದಾರೆ, ಹೆಂಗಸರು ಮತ್ತು ಹೆಣ್ಣು ಮಕ್ಕಳು ಮುಟ್ಟಾಗ್ತಾ ಇದ್ದಾರೆ. ಅದರಲ್ಲಿ ಶೇಕಡ ಐವತ್ತು ಜನಕ್ಕೆ ಗೊತ್ತೇ ಇಲ್ಲ ಯಾಕೆ ಮುಟ್ಟಾಗ್ತೀವಿ, ಎಲ್ಲಿ ಮುಟ್ಟಾಗ್ತೀವಿ. ಸೊ ನಾವು ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ತುಂಬ ದೂರದ ಮಾತು. ಸೊ ನಾವು ಮುಟ್ಟು ಎಲ್ಲಿ ಆಗತ್ತೆ ಅನ್ನೋದ್ರ ಬಗ್ಗೆ ಅರಿವು ಮೂಡಿಸೋದೇ ಒಂದು ದೊಡ್ಡ ಸವಾಲಾಗಿದೆ.
ಓಕೆ ಮೇಡಮ್, ಎಲ್ಲಿ ಆಗತ್ತೆ ಹಾಗಾದರೆ ಅದ್ರ ಬಗ್ಗೆ ತಿಳಿಸ್ಕೊಡಿ.
ಮುಟ್ಟು ವೆರಿ ಸಿಂಪಲ್, ಅದು ಆಗೋದು ಗರ್ಭಕೋಶದಲ್ಲಿ, ಆ ರಕ್ತಸ್ರಾವ ಯೋನಿಯ ಮೂಲಕ ಆಗುತ್ತೆ, ಸಿಂಪಲ್.
ಓಕೆ, ಗೊತ್ತಾಗಿರತ್ತೆ ಅಂತ ಅನ್ಕೋತೀನಿ. ಹಾಂ, ಮತ್ತು ಮೇಡಮ್, ರಕ್ತಸ್ರಾವ ಅಂದರೆ ಎಷ್ಟು ಆಗಬೇಕು, ಅದ್ರ ಬಗ್ಗೆ ತಿಳಿಸ್ಕೊಡೋದಾದರೆ.
ರಕ್ತಸ್ರಾವ ಒಂದು ದೇಹದಿಂದ ಇನ್ನೊಂದು ದೇಹಕ್ಕೆ it is not similar. ಎಲ್ಲರ ದೇಹ ಬೇರೆ ಬೇರೆ ರೀತಿಯಲ್ಲಿ ಇರೋದ್ರಿಂದ ಇಷ್ಟೇ ಆಗಬೇಕು, ಹೀಗೆ ಆಗಬೇಕು ಅನ್ನೋದೇನು ಥಂಬ್ ರೂಲ್ ಇಲ್ಲ. ಮೊದಲನೇದಾಗಿ ಒಂದರಿಂದ ಏಳು ದಿನಗಳ ಕಾಲ ರಕ್ತಸ್ರಾವ ಆಗುತ್ತೆ. ಕೆಲವರಿಗೆ ಎರಡೇ ದಿನಕ್ಕಾಗುತ್ತೆ, ಇನ್ನು ಕೆಲವರಿಗೆ ಏಳೂ ದಿನವೂ ಆಗುತ್ತೆ. ಏಳು ದಿನ ಮೇಲ್ಪಟ್ಟು ಆಗ್ತಾ ಇದೆ ಅಂತಂದರೆ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕಾಗುತ್ತೆ. ಆಮೇಲೆ ರಕ್ತಸ್ರಾವ ಎಷ್ಟು ಹೋಗಬೇಕು ಅಂತಂದರೆ, ನಾವು ಮಾತಲ್ಲಿ ಹೇಗೆ ಆಡ್ತೀವಿ ಅಂದರೆ, ತುಂಬ ರಕ್ತ ಹೋಗ್ತಾ ಇದೆ, ತುಂಬ ಪ್ಯಾಡ್ಸ್ ಚೇಂಜ್ ಮಾಡ್ತಾ ಇದ್ದೀನಿ ಅಂತ. ಅಂದರೆ ಒಂದು ಮಗ್ಗಷ್ಟು ಹೋಗ್ತಾ ಇದೆಯಾ, ಒಂದು ಬಕೆಟಷ್ಟು ಹೋಗ್ತಾ ಇದೆಯಾ? ಖಂಡಿತ ಇಲ್ಲ. ಸಾಮಾನ್ಯವಾಗಿ ಹೋಗೋದು ಮೂವತ್ತೈದರಿಂದ ಐವತ್ತು ಎಮ್ ಎಲ್ ಮೊದಲನೇ ದಿನ, ಎರಡನೇ ದಿನ ಹೆಚ್ಚಿಗೆ ಹೋಗ್ಬೋದು, ಮೂರನೇ ದಿನ ಇನ್ನು ಇನ್ನೊಂಚೂರು ಹೆಚ್ಚಿಗೆ ಹೋಗ್ಬೋದು. ಅಂದರೆ ಒಂದು ಎರಡರಿಂದ ಮೂರು ಸ್ಪೂನು ರಕ್ತ ಹೋಗ್ಬೋದು ಅಷ್ಟೇ. ನಾವು ಹೇಳೋ ಥರ ಐದಾರು ಪ್ಯಾಡ್ ಚೇಂಜ್ ಮಾಡೋ ಥರ ಆಯಿತು, ಆ ಥರ ಎಲ್ಲ ಸಾಮಾನ್ಯವಾಗಿ ಆಗಲ್ಲ. ಅಕಸ್ಮಾತ್ ಆ ಥರ ಆಗ್ತಾ ಇತ್ತು ಅಂತಂದರೆ ಏನೋ ಒಂದು ಮೆಡಿಕಲ್ ಎಮರ್ಜೆನ್ಸಿ ಇದೆ ಒಂದು ಅಂತ ಅರ್ಥ ಅದು.
ಮೇಡಮ್, ಅಂದರೆ ಮ್ಯಾಕ್ಸಿಮಮ್ ಅಂದರೆ ಎಷ್ಟು ದಿನ ರಕ್ತಸ್ರಾವ ಆಗಬೇಕು ಅಥವಾ ಯಾವ ಕಂಡೀಷನಲ್ಲಿ ನಾವು ಡಾಕ್ಟರನ್ನು ಭೇಟಿ ಮಾಡಬೇಕು ಅಂತ?
ಮ್ಯಾಕ್ಸಿಮಮ್ ಆಗಿ ಇವಾಗ ವಯಸ್ಸು ಕೂಡ ಇದರಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ. ಈಗ ತಾನೇ ವಯಸ್ಸಿಗೆ ಬಂದಿರೋ ಹೆಣ್ಣು ಮಕ್ಕಳಿಗೆ ಬೇರೆ ಒಂದು ದಿನ, ಎರಡು ದಿನ, ಮೂರು ದಿನ ಈ ಥರ ಆಗುತ್ತೆ. ಎಷ್ಟೋ ಜನಕ್ಕೆ ಬರೀ ಒಂದೇ ದಿನ ಆಗುತ್ತೆ, ಇನ್ನು ಕೆಲವರಿಗೆ ಮೂರು ದಿನ ಆಗುತ್ತೆ. ಆಮೇಲೆ ಹೆವಿ ಫ್ಲೋ ನಾನು ಹೇಳ್ದಂಗೆ ಐವತ್ತು ಎಮ್ ಎಲ್ ಅಷ್ಟು ಆಗ್ತಾ ಇರುತ್ತೆ. ಸೊ ಐವತ್ತು ಎಮ್ ಎಲ್ಗಿಂತ ಮೇಲ್ಪಟ್ಟು ಏಳೆಂಟು ದಿನಗಳ ಕಾಲ ಆಗ್ತಾ ಇದೆ, ತಿಂಗಳು ಪೂರ್ತಿ ಆಗ್ತಾ ಇದೆ ಅಂತಂದರೆ ಖಂಡಿತ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳೇಬೇಕು. ಆಮೇಲೆ ಪ್ರತಿ ವರ್ಷ ನಾವು ನಮ್ಮ ಹೆಣ್ಣು ಮಕ್ಕಳು ಇಗ್ನೋರ್ ಮಾಡ್ತೀವಿ, ನಮ್ಮ ದೇಹದ ಯಾವುದೇ ಟೆಸ್ಟನ್ನು ನಾವು ಮಾಡಿಸ್ಕೊಳ್ಳೋಕ್ಕೆ ಹೋಗಲ್ಲ. ಸೊ ಪ್ರತಿ ವರ್ಷ ಪ್ಯಾಪ್ಸ್ಮಿಯರ್ ಟೆಸ್ಟ್ ಅಂತ ಇದೆ, ಸರ್ವೈಕಲ್ ಕ್ಯಾನ್ಸರ್ ಟೆಸ್ಟ್ಗಳಿದೆ, ಇದನ್ನೆಲ್ಲನೂ ಬ್ರೆಸ್ಟ್ ಕ್ಯಾನ್ಸರ್ ಟೆಸ್ಟು, ಇದನ್ನೆಲ್ಲ ನಾವು ಆಗಾಗ ಮಾಡಿಸ್ಕೊತಾ ಇರಬೇಕು.
ಓಕೆ ಮೇಡಮ್, ಮತ್ತು ಇನ್ನೊಂದಷ್ಟು ನಿಮ್ಮ ಕ್ಲಾಸ್ನ ಅಟೆಂಡ್ ಮಾಡಿದಾಗ ನನಗೆ ಗೊತ್ತಾಯಿತು, ಇದು ಕೂಡ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಇದರ ವಾಸನೆಯಿಂದನೂ ನಾವು ನಮಗೆ ಸಮಸ್ಯೆ ಇದೆಯಾ ಇಲ್ವಾ ಅನ್ನುವಂಥದ್ದನ್ನು ಗುರುತಿಸಬಹುದು ಅಂತ ಹೇಳ್ತಾ ಇದ್ರಿ. ದಯವಿಟ್ಟು ತಿಳಿಸ್ಕೊಡಿ ಅದ್ರ ಬಗ್ಗೆ.
ಓಕೆ, ಸೊ ಈಗ ನಮಗೆ ಪೀರಿಯಡ್ ಬ್ಲಡ್ ಯಾಕೆ ವಾಸನೆಯಿಂದ ಕೂಡಿರುತ್ತೆ ಅಂತ ಎಲ್ಲರೂ ನನ್ನನ್ನು ಪ್ರಶ್ನೆ ಕೇಳ್ತಾರೆ. ಆ್ಯಕ್ಚುಲಾಗಿ ನಿಜ ಹೇಳಬೇಕು ಅಂತಂದರೆ ನಮ್ಮ ದೇಹದಲ್ಲಿ ಹರಿತಾ ಇರುವಂತಹ ಅಷ್ಟೇ ಪ್ಯೂರ್ ಬ್ಲಡ್ಡು ನಮ್ಮ ಪೀರಿಯಡ್ ಬ್ಲಡ್ಡು. ಅದು ಯಾವಾಗ ಗಾಳಿಯ ಸಂಪರ್ಕಕ್ಕೆ ಬರುತ್ತೋ, ಯಾವಾಗ ನಮ್ಮ ಪ್ಯಾಡ್ ಮೇಲಿರುವಂತಹ ಕ್ರಿಮಿಕೀಟಗಳ ಸಂಪರ್ಕಕ್ಕೆ ಬರುತ್ತೋ ಆವಾಗ ಮಾತ್ರ ಅದು ವಾಸನೆ ಆಗಿ ವಾಸನೆ ಬರುತ್ತೆ. ಆ ವಾಸನೆ ಯಾವ ರೀತಿ ಇರಬೇಕು ಅಂದರೆ ಸತ್ತ ಮೀನಿನ ವಾಸನೆ ಬರಬೇಕು ಯಾವಾಗ ನಮಗೆ ಪೀರಿಯಡ್ಸ್ ಆಗ್ತಾ ಇದ್ದಾಗ ಮಾತ್ರ. ಅದು ಬಿಟ್ಟು ಬೇರೆ ದಿನದಲ್ಲಿ ನಾವು ಬಾತ್ರೂಮ್ ಯೂಸ್ ಮಾಡಿದಾಗ ಏನಾದರೂ ಸತ್ತ ಮೀನಿನ ವಾಸನೆ ಬರ್ತಾ ಇದೆ ಅಥವಾ ಬೇರೆ ಥರದ ವಾಸನೆ ಬರ್ತಾ ಇದೆ ಅಂದರೆ ಅದರ ಅರ್ಥ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್, ಅಂದರೆ ಗರ್ಭದ ಇದರಲ್ಲಿ ಯಾವುದಾದ್ರೂ ಒಂದು ಡಕ್ಟಲ್ಲಿ ಇನ್ಫೆಕ್ಷನ್ ಆಗಿದೆ, ಬೇರೆ ಎಲ್ಲೋ ಟಾಯ್ಲೆಟನ್ನು ಯೂಸ್ ಮಾಡ್ತೀವಿ, ಸರಿಯಾಗಿ ಕ್ಲೀನ್ ಮಾಡ್ಕೊಂಡಿರಲ್ಲ, ಆವಾಗ ಈ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆದಾಗ ಮಾತ್ರ ಈ ಥರದ್ದು ಬರುತ್ತೆ. ಇಲ್ಲದೇ ಇದ್ದರೆ ಮುಟ್ಟಿನ ವಾಸನೆ ಹೇಗಿರಬೇಕು ಅಂದರೆ ಸತ್ತ ಮೀನಿನ ವಾಸನೆ ಇರೋದೇ ಒಳ್ಳೆಯದು.
ಓಕೆ ಮೇಡಮ್, ಹಾಗೆ ಕಲರ್ಸ್ ಬಗ್ಗೆ ಕೂಡ ಅವೇರ್ನೆಸ್ ಇರೋದಿಲ್ಲ ನಮಗೆ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡಿ, ರಕ್ತದ ಬಣ್ಣ ಹೇಗಿರಬೇಕು?
ಇದು ಆ್ಯಕ್ಚುಲಿ ಯಾವ ಡಾಕ್ಟ್ರು ಕೂಡ ನಮಗೆ ಹೇಳಿಲ್ಲ, ನಾನಂತೂ ಕೇಳ್ಪಟ್ಟಿಲ್ಲ, ನಮ್ಮ ತಾಯಿ ಹೇಳ್ಕೊಟ್ಟಿಲ್ಲ, ನಮ್ಮ ಅಜ್ಜಿನೂ ಹೇಳ್ಕೊಟ್ಟಿಲ್ಲ. ಇದು ನಾನು ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ಓದ್ತಾ ಇರಬೇಕಾದ್ರೆ, ನಾನು ತುಂಬ ಓದಿದ್ದೀನಿ ಅದ್ರ ಬಗ್ಗೆ. ಆವಾಗ ನಾನು ಕಂಡುಕೊಂಡಂತಹ ಒಂದು ಸೀಕ್ರೆಟ್ ಏನು ಅಂತಂದರೆ, ನಮ್ಮ ರೀಪ್ರೊಡಕ್ಟಿವ್ ಸಿಸ್ಟಮ್ ಅಂತಂದರೆ ಸಂತಾನೋತ್ಪತ್ತಿ ಮಾಡುವ ಎಲ್ಲ ಅಂಗಗಳು ಅಂಗಾಂಗಗಳು ತುಂಬ ಹೆಲ್ದಿಯಾಗಿದೆ, ತುಂಬ ಆರೋಗ್ಯಕರವಾಗಿದೆ ಅಂತ ತೋರಿಸೋದೇ ನಮ್ಮ ಮುಟ್ಟಿನ ರಕ್ತದ ಬಣ್ಣ. ಈಗ ಮೊದಲನೇ ದಿನ ಗಾಢವಾದ ಕಂದು ಕೆಂಪು ಬಣ್ಣ ಇರುತ್ತೆ, ಕಂದು ಮಿಶ್ರಿತ ಕೆಂಪು ಬಣ್ಣ ಇರುತ್ತೆ. ಅದು ಹಿಂದಿನ ತಿಂಗಳು ಲಾಸ್ಟಲ್ಲಿ ನಿಂತ್ಕೊಂಡ್ಬಿಟ್ಟಿತ್ತು, ಈಚೆ ಬರಲಿಲ್ಲ ಅದು. ಎರಡನೇ ದಿನ ತುಂಬ ಗಾಢವಾದ ಕೆಂಪು ಬಣ್ಣ ಇರುತ್ತೆ, ಏಕೆಂದರೆ ಯೂಟ್ರಸ್ ತುಂಬ ಆ್ಯಕ್ಟಿವ್ ಆಗಿರುತ್ತೆ ಆವತ್ತಿನ ದಿನ, ಅದಕ್ಕೆ ರಕ್ತನ ಬೇಗ ಬೇಗ ಕಳಿಸ್ತಾ ಇರುತ್ತೆ. ಸೊ ಆರೋಗ್ಯಕರವಾದ ರಕ್ತದ ಬಣ್ಣ ಹೇಗಿರಬೇಕು ಅಂದರೆ, ಎರಡನೇ ದಿನ ಇರುತ್ತಲ್ಲ ಗಾಢವಾದ ಕೆಂಪು ಬಣ್ಣ, ಅದೇನೇ ಕರೆಕ್ಟ್ ಹೆಲ್ದಿಯಾಗಿದೆ ನಮ್ಮ ಯೂಟ್ರಸ್ ಸಿಸ್ಟಮು ಅಂತ ತೋರಿಸೋದು ಅದು. ಬೇರೆ ಕೇಸರಿ ಬಣ್ಣ ಆಗಿರ್ಬೋದು, ರಕ್ತ ಬರ್ಬೋದು, ಆಮೇಲೆ ಗುಲಾಬಿ ಬಣ್ಣ, ಪಿಂಕ್ ಕಲರ್ ಅಂತ ಹೇಳ್ತೀವಲ್ಲ, ಆ ಥರದ ರಕ್ತ ಕೆಲವರಿಗೆ ಆಗ್ಬೋದು. ತುಂಬ ರೇರ್ ಆ ಥರದ್ದೆಲ್ಲ ಆಗೋದು. ಅಕಸ್ಮಾತ್ ಆ ಥರ ಆದರೆ ಬೇರೆ ಬೇರೆ ಗರ್ಭಾಶಯದ ಸಮಸ್ಯೆಗಳನ್ನ ಅದು ಬಿಚ್ಚಿಡುತ್ತೆ. ಸೊ ಆದ್ದರಿಂದ ನಿಮ್ಮ ಮುಟ್ಟಿನ ರಕ್ತದ ಬಣ್ಣದ ಬಗ್ಗೆ ನೀವು ತುಂಬ ಗಮನ ಹರಿಸ್ಬೇಕು.
ಓಕೆ ಮೇಡಮ್, ಎರಡು ಉದಾಹರಣೆಯನ್ನು ಕೊಡೋದಾದರೆ
ಯಾವುದ್ರ ಬಗ್ಗೆ?
ಬಣ್ಣದ ಬಗ್ಗೆ.
ಈಗ ಜಾಮ್ ನಮಗೆಲ್ಲ ಗೊತ್ತೇ ಇದೆ. ಜಾಮ್ದು ಎಷ್ಟು ಗಾಢವಾಗಿರುತ್ತೆ, ಅದು ಎಷ್ಟು ಗಟ್ಟಿಯಾಗಿರುತ್ತೆ. ಆ ಥರ ಅಕಸ್ಮಾತ್ ನಮ್ಮ ಪೀರಿಯಡ್ ಬ್ಲಡ್ ಏನಾದರೂ ಬಂತು, ಮುಟ್ಟಿನ ರಕ್ತ ಆ ಥರದ್ದು ಬಂತು ಅಂತಂದರೆ ಗರ್ಭಾಶಯದ ಸಮಸ್ಯೆ ಇದೆ ಅಂತ ಅನಿಸುತ್ತೆ. ಆಮೇಲೆ ಗುಲಾಬಿ ಬಣ್ಣ ಅಂತ ಹೇಳಿದ್ನಲ್ಲ, ಆ ಗುಲಾಬಿ ಬಣ್ಣದ ರಕ್ತ ಈಚೆ ಬಂದಾಗ ಅದು ಮುಟ್ಟು ಅಲ್ಲ, ನಮ್ಮ ಅಂಡಾಶಯದ ಇದರಲ್ಲಿ ಏನೋ ಸಮಸ್ಯೆ ಇರ್ಬೋದು, ಅಥವಾ ಮಗು ಒಳಗಡೆ ಸತ್ತೋಗಿರ್ಬೋದು. ಈ ಥರದ್ದು ತುಂಬ ಸೀರಿಯಸ್ ಸಮಸ್ಯೆಗಳು ಬರಬಹುದು. ಆದ್ದರಿಂದ ಮುಟ್ಟಿನ ರಕ್ತದ ಬಣ್ಣಕ್ಕೆ ನಾವು ತುಂಬ ಮಹತ್ವ ಕೊಡಬೇಕು, ಪ್ರತಿ ತಿಂಗಳೂ ಅದನ್ನು ನೋಡ್ತಾ ಇರಬೇಕು.
ಓಕೆ ಮೇಡಮ್, ಮತ್ತು ಸಾಕಷ್ಟು ಜನರಿಗೆ ಇರುವಂತಹ ಪ್ರಶ್ನೆ, ಈಗ ಮೆನ್ಸ್ಟ್ರೇಷನ್ಗೆ ಸಂಬಂಧಪಟ್ಟಂತೆ ಆ ಟೈಮ್ನಲ್ಲಿ ಉಪಯೋಗಿಸಲಿಕ್ಕೆ ಸಾಕಷ್ಟು ವಸ್ತುಗಳು ಮಾರ್ಕೆಟ್ನಲ್ಲಿ ನಮಗೆ ಲಭ್ಯ ಇದೆ. ಪ್ಯಾಡ್ಸ್ ಇದೆ, ಇವಾಗ ಹೊಸದಾಗಿ ಕಪ್ಸ್ ಅಂತ ಎಲ್ಲ ಬಂದಿದೆ, ರೀಯೂಸಬಲ್ ಪ್ಯಾಡ್ಸ್ ಅಂತ ಎಲ್ಲ ಬಂದಿದೆ. ಸೊ ಅದರಲ್ಲಿ ಯಾವುದು ಬೆಸ್ಟ್ ಅಂತ ನೀವು ಹೇಳೋದು?
ಉತ್ಪನ್ನಗಳ ಬಗ್ಗೆ ಮಾತಾಡೋಕ್ಕೆ ಮುಂಚೆ ಪ್ಲಾಸ್ಟಿಕ್ ಪ್ಯಾಡಿಂದ ನಮ್ಮ ಪರಿಸರಕ್ಕೆ ಏನು ಹಾನಿ ಆಗ್ತಾ ಇದೆ ಅಂತ ಅದನ್ನು ತಿಳ್ಕೊಳ್ಳೋಣ. ಒಂದು ಪ್ಯಾಡು ಮಣ್ಣಿನ ಜೊತೆ ಜೈವಿಕ ವಸ್ತುವಾಗಿ ಪರಿವರ್ತನೆ ಆಗೋಕ್ಕೆ ಒಂದು ನಾನ್ನೂರಿಂದ ಐನೂರು ವರ್ಷ ಬೇಕಾಗುತ್ತೆ. ಸೊ ನಮಗೆ I think ಗೊತ್ತಿಲ್ಲ, ಯೂಸ್ ಮಾಡ್ತೀವಿ ಪ್ಯಾಡ್ನ, ಡಸ್ಟ್ಬಿನಲ್ಲಿ ಹಾಕ್ಬಿಡ್ತೀವಿ. ರೀಯೂಸಬಲ್ ಅಂದರೆ ಮರುಬಳಕೆ ಪದಾರ್ಥಗಳನ್ನ ಯಾವುದು ನಾವು ವಸ್ತುಗಳನ್ನ ಬಳಸಲ್ವೋ ಅದನ್ನು ತೊಗೊಂಡು ಹೋಗಿ ನಾವು ವಾಟರ್ ಬಾಡೀಸ್ ಅಂದರೆ ನದಿ, ಸಮುದ್ರ, ಸಾಗರಕ್ಕೆ ಹಾಕ್ತಾ ಇದ್ದೀವಿ. ಅಲ್ಲಿರೋ ಜಲಚರ ಪ್ರಾಣಿಗಳೆಲ್ಲನೂ ನಮ್ಮ ಪ್ಯಾಡನ್ನು ತಿಂತಾ ಇದೆ. ಆಮೇಲೆ ಆ ಪ್ಲಾಸ್ಟಿಕ್ಕಿಂದ ಅವುಗಳಿಗೆ ಸಾಕಷ್ಟು ತೊಂದರೆ ಅವುಗಳು ಅನುಭವಿಸ್ತಾ ಇದೆ. ಇದು ಒಂದು. ಎರಡನೇದು ಉತ್ಪನ್ನಗಳ ಬಗ್ಗೆ ಹೇಳಬೇಕು ಅಂತಂದರೆ ಬಯೋಡಿಗ್ರೇಡಬಲ್ ಪ್ಯಾಡ್ ಅಂತಲೂ ಬರುತ್ತೆ. ಅದು ಎಷ್ಟು ಬಯೋಡಿಗ್ರೇಡಬಲ್ ಅಂತ ಇನ್ನೂ ಯಾರೂ ಕಂಡುಹಿಡಿದಿಲ್ಲ. ಆದ್ದರಿಂದ ಪೀರಿಯಡ್ ಪ್ಯಾಂಟಿ ಅಂತ ಬರುತ್ತೆ, ಅದನ್ನು ಹಾಕೋಬೋದು, ಟ್ಯಾಂಪೂನ್ಸ್ ಹಾಕೋಬೋದು. ಆಮೇಲೆ ರೀಯೂಸಬಲ್ ಪ್ಯಾಡ್ಸ್ ಅಂತ ಬರುತ್ತೆ. ರೀಯೂಸಬಲ್ ಪ್ಯಾಡ್ ಅಂತಂದರೆ ನಮ್ಮ ನಿಮ್ಮ ಮುತ್ತಜ್ಜಿ ಏನು ಉಪಯೋಗಿಸ್ತಾ ಇದ್ರು ಅವರು ಮುಟ್ಟಾದಾಗ ಅದಕ್ಕೆ ರೀಯೂಸಬಲ್ ಪ್ಯಾಡ್ ಅಂತ ಅಂತೀವಿ. ಅದನ್ನು ತಣ್ಣೀರಲ್ಲಿ ತೊಳಿಬೇಕು, ಸೂರ್ಯನ ಕಿರಣದ ಕೆಳಗಡೆ ಬಿಸಿಲಲ್ಲಿ ಒಣಗಿಸ್ಬೇಕು. ಈ ಥರದ್ದು ಬಿಟ್ಟರೆ ಐದರಿಂದ ಆರು ವರ್ಷಗಳ ಕಾಲ ರೀಯೂಸಬಲ್ ಪ್ಯಾಡನ್ನು ನಾವು ಉಪಯೋಗಿಸ್ಬೋದು. ಆ್ಯಂಡ್ the best part ಈಗ ಮಾರುಕಟ್ಟೆಗೆ ಬಂದಿರೋದು ಅಂತಂದರೆ ಮೆನ್ಸ್ಟ್ರಲ್ ಕಪ್ಸ್. ಅದು ಒಂದು ಕಪ್ಪು ಹತ್ತು ವರ್ಷ ನಮಗೆ ಬಾಳಿಕೆ ಬರುತ್ತೆ. ಒಂದು cup is equal to seventy two thousand pads ಒಂದು ಲೇಡಿಗೆ ಬೇಕಾಗುತ್ತೆ ಒಂದು ವರ್ಷದಲ್ಲಿ. ಎಪ್ಪತ್ತೆರಡು ಸಾವಿರ ಒಬ್ಬಳೇ ಒಬ್ಳು ಹುಡುಗಿಗೆ ಬೇಕು ಅಂತಂದರೆ ಇಡೀ ನಮ್ಮ ದೇಶದಲ್ಲಿ, ಇಡೀ ನಮ್ಮ ಪ್ರಪಂಚದಲ್ಲಿ ಎಷ್ಟು ಜನ ಹೆಣ್ಮಕ್ಳು ಉಪಯೋಗಿಸ್ತಾ ಇದ್ದಾರೆ. ಸೊ ನಮ್ಮ ಭೂಮಿನ ಏನಂತ ಕರಿತೀವಿ ಈಗ ಸದ್ಯಕ್ಕೆ? ಬ್ಲೂ ಪ್ಲಾನೆಟ್ ಅಂತ ಕರಿತೀವಿ, ಏಕೆಂದರೆ ಸ್ಪೇಸಿಂದ ಬ್ಲೂ ಕಲರ್ ಕಾಣಿಸ್ತಾ ಇದೆ. ಬಟ್ ಈಗ ಅದನ್ನು ಪ್ಯಾಡ್ ಪ್ಲಾನೆಟ್ ಅಂತ ಕರಿಬೇಕಾಗುತ್ತೆ ಅಲ್ವಾ? ಎಲ್ಲರಿಗೂ ಮರುಬಳಕೆ ಯಾವುದು ಉಪಯೋಗಿಸದೆ ಬರೀ ಪ್ಯಾಡನ್ನೇ ಉಪಯೋಗಿಸ್ತಾ ಇದ್ರೆ ಒಂಬತ್ತರಿಂದ ಹನ್ನೆರಡು ವರ್ಷ ಈ ಈ ಈಗಿನ ಕಾಲದಲ್ಲಿ ಮಕ್ಕಳಿಗೆ ಮುಟ್ಟಾಗ್ತಾ ಇದ್ದಾರೆ, ಐವತ್ತು ವರ್ಷ ತನಕ ಆಗ್ತಾರೆ. ಇಮ್ಯಾಜಿನ್ ಅಷ್ಟು ವರ್ಷ ಅವ್ರು ಅಷ್ಟು ಪ್ಯಾಡನ್ನು ಬಳಸ್ತಾರೆ, ಅದೆಲ್ಲ ಎಲ್ಲಿಗೆ ಹೋಗ್ತಾ ಇದೆ? ಸೊ ಆದ್ರಿಂದ the best part is you should use menstrual cup.
Okay madam, ನಿಮ್ಮ ಮುಂದೆ ಮೆನ್ಸ್ಟ್ರಲ್ ಕಪ್ ಇದೆ.
ಹಾಂ ಹಾಂ
ಸೊ ದಯವಿಟ್ಟು ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ದಯವಿಟ್ಟು ತಿಳಿಸ್ಕೊಡಿ.
ಓಕೆ, ಮೆನ್ಸ್ಟ್ರಲ್ ಕಪ್ ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡೋದು ನನ್ನ ರೀತಿ ಹೇಳ್ಕೊಡೋದು ಕಷ್ಟ ಆಗುತ್ತೆ. ಆಮೇಲೆ ಅದು ಸ್ವಲ್ಪ ಹಾಸ್ಯಾಸ್ಪದ ಕೂಡ. ಯಾಕೆಂದರೆ ನಾವು ಇಡೀ ನಮ್ಮ ಜೀವಮಾನದಲ್ಲಿ ಒಂಟಿಯಾಗಿ ಕಳೆಯುವಂತಹ ಏಕೈಕ ಸ್ಥಳ ಅಂತಂದರೆ ಬಾತ್ರೂಮ್. ಅಲ್ಲಿ ನೀವುಂಟು, ನಿಮ್ಮ ಮೆನ್ಸ್ಟ್ರಲ್ ಕಪ್ ಉಂಟು. ಮೊದಲು ಅದರ ಜೊತೆ ಸ್ನೇಹ ಬೆಳೆಸ್ಕೋಬೇಕು ನೀವು. ಯಾಕೆಂದರೆ ಯಾವುದೋ ಒಂದು ಫಾರಿನ್ ಬಾಡಿ ನಮ್ಮ ಒಳಗಡೆ, ನಮ್ಮ ದೇಹದ ಒಳಗಡೆ ಹೋಗ್ತಾ ಇದೆ ಅಂತಂದರೆ ನಮಗೆ ತುಂಬಾ ಭಯ ಆಗುತ್ತೆ. ಮೊದಲನೇ ಸಲ ಉಪಯೋಗಿಸ್ಬೇಕಾದ್ರೆ, ಎರಡನೇ ಸಲ ಉಪಯೋಗಿಸ್ಬೇಕಾದ್ರೆ ಖಂಡಿತ ಭಯ ಆಗುತ್ತೆ. ಆದರೆ ಮೂರನೇ ಸಲ ನೀವು ಗ್ಯಾರಂಟಿ ಅದನ್ನು ಉಪಯೋಗಿಸೋದನ್ನು ಕಲ್ತ್ಕೋತೀರ. ಬೇಕಾದಷ್ಟು ವಿಡಿಯೋಗಳನ್ನು ನಾವು ನೋಡ್ತೀವಿ, ಇದನ್ನು ಹೇಗೆ ಬಳಸಬೇಕು ಅಂತ ಅಂದ್ಬಿಟ್ಟು. ಸೊ ಅದು ನಿಮಗೆ ಬಿಟ್ಟಿದ್ದು, ನೀವು ಯಾವ ರೀತಿ ನಿಮ್ಮ ಬಾಡಿ ಎಷ್ಟು ಫ್ಲೆಕ್ಸಿಬಲ್ ಆಗಿದೆ ಅದು ನಿಮಗೆ ಬಿಟ್ಟಿದ್ದು. So you can use however you want, but I will tell you, I request you, you must use it.
Okay, ಈ ಮುಟ್ಟಿನ ಬಗ್ಗೆ ಗಂಡು ಮಕ್ಕಳು ತಿಳ್ಕೊಬೇಕಾಗಿರೋದು ಎಷ್ಟು ಮುಖ್ಯ ಅಂತ ನಿಮ್ಗೆ ಅನಿಸುತ್ತೆ?
ಮುಟ್ಟಿನ ಬಗ್ಗೆ ವೇದ ಕಾಲದಿಂದಲೂ ಏನು ಅಂತಂದರೆ ಗಂಡಸ್ರಿಗೆ ಗೊತ್ತಿತ್ತಿದೆ actually. Only after later Vedic period ಅಂತ ನಾವು ಏನು ಹೇಳ್ತೀವಿ, ಆಗ ಗಂಡು ಮಕ್ಕಳು ಇದ್ರ ಬಗ್ಗೆ ಇಂಟ್ರೆಸ್ಟ್ ತಗೊಳ್ಳೋದನ್ನು ಬಿಟ್ಬಿಟ್ರು. ಯಾಕೆ ಅಂದರೆ ಲೇಟರ್ ವೇದಿಕ್ ಪೀರಿಯಡ್ಗಿಂತ ಮುಂಚೆ ಗಂಡಸರು ಹೆಂಗಸರು ಇಬ್ಬರೂ ಕೂತ್ಕೊಂಡು ಎಲ್ಲ ವಿಚಾರಗಳ ವಿನಿಮಯ ಮಾಡ್ಕೋತಾ ಇದ್ರು.
ಅವರು ಪಂಚಾಯತ್ ಡಿಸಿಷನ್ ಮೇಕರ್ಸು ಆಗಿದ್ರು ಹೆಣ್ಮಕ್ಳು, ಗಂಡಸರ ಜೊತೆ ದೊಡ್ಡ ದೊಡ್ಡ ಪಂಚಾಯತಿ ಡಿಸಿಷನ್ಸ್ ತಗೋತಾ ಇದ್ರು. ಮುಟ್ಟಿನ ಬಗ್ಗೆನೂ ಅವ್ರಿಗೆ ಅವಾಗ ಗೊತ್ತಿತ್ತು, ತಿಳಿದಿತ್ತು. ಅದಾದಮೇಲೆ ಫ್ಯಾಷನ್ ಅಂತ ಬಂದಾದಮೇಲೆ ಓ ಅದು ಹೆಣ್ಣು ಮಕ್ಕಳ ವಿಚಾರ, ಅದು ಅಸಹ್ಯದ ವಿಚಾರ ಅಂತ ಡಿಸೈಡ್ ಆಯಿತು. ಸೊ ಅವಾಗಿಂದ ಇವಾಗಿನವರೆಗೂ ಒಂದು ದೊಡ್ಡ ಕಂದತಾನೆ ಸೃಷ್ಟಿಯಾಗ್ಬಿಟ್ಟಿದೆ. ಗಂಡಸರಿಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ. ಕಾರಣ ಎರಡು, ಅವ್ರು ಕೇಳಲಿಲ್ಲ, ನಾವು ಹೇಳಿಲ್ಲ. ಅವ್ರಿಗೆ ಇದ್ರ ಬಗ್ಗೆ ತಂದೆ ಆದವನಿಗೆ, ಅಣ್ಣ ಆದವನಿಗೆ, ಗಂಡ ಆದವನಿಗೆ, ಬಾಯ್ ಫ್ರೆಂಡ್ ಆದವನಿಗೆ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತಿರಬೇಕು. ಯಾಕೆ ಅಂದರೆ ಮೊದಲನೇದಾಗಿ ಮುಟ್ಟಾದಾಗ ಹೆಣ್ಣು ಮಕ್ಕಳಿಗೆ ಹೊಟ್ಟೆ ನೋವುತ್ತೆ, ವಾಂತಿ ಬರೋ ಥರ ಆಗುತ್ತೆ, ಆಮೇಲೆ ಕೆಲವರಿಗೆ ತಲೆ ಸುತ್ತುತ್ತೆ, ಇನ್ನು ಕೆಲವರಿಗೆ ಮೂಡ್ ಸ್ವಿಂಗ್ಸ್ ಆಗುತ್ತೆ, ಎತ್ತಿ ಬಾರಿಸ್ಬೇಡ ಅನ್ನೋಷ್ಟು ಕೋಪನೂ ಅವ್ರಿಗೆಲ್ಲ ಬರ್ತಾ ಇರುತ್ತೆ. ಆಗ ಮನೆಯವರು ಬೇಡ, ನೀ ಏನು ಕೆಲಸ ಮಾಡಬೇಡ, ಆರಾಮಾಗಿ ರೆಸ್ಟ್ ತಗೋ, ಆರ್ಡರ್ ಮಾಡ್ಕೊಳ್ಳೋಣ ಅಥವಾ ಹೋಟ್ಲಿಂದ ತೊಗೊಂಡು ಬರ್ತೀನಿ ಅಂತ ಅಕಸ್ಮಾತ್ ಮನೆಯಲ್ಲಿರೋ ಗಂಡಸು ಹೇಳಿಬಿಟ್ರೆ ಒಂದು ಹೆಣ್ಣಿಗೆ ಲಕ್ಷ ಐಶ್ವರ್ಯ ಕೊಟ್ಟಷ್ಟು ಸಂತೋಷ ಆಗುತ್ತೆ. ಏನಾಗುತ್ತೆ, ನಮ್ಮ ಪರ್ಸ್ನಲ್ ಲೈಫ್ ಆ ಮನುಷ್ಯನ ಜೊತೆ ಸಂಬಂಧ ಗಾಢವಾಗ್ತಾ ಹೋಗುತ್ತೆ. ಈಗ ತಂದೆ ಬಂದು ಮಗಳಿಗೆ, ಮಗಳೇ ನಿನಗೆ ಇದಾಗ್ತಾ ಇದೆಯಾ, ಹೊಟ್ಟೆ ನೋವ್ತಾ ಇದೆಯಾ, ತಡಿ ನಾ ಪ್ಯಾಡ್ ತೊಗೊಂಡು ಬಂದು ಕೊಡ್ತೀನಿ ಅಂತಂದರೆ ಅದು ಎಂಥ ಬದಲಾವಣೆ ಥಿಂಕ್ ಮಾಡಿ. ಆಮೇಲೆ ಆಫೀಸ್ಗಳಲ್ಲಿ ಎಮ್ ಎನ್ ಸಿ ಕಂಪ್ನಿ ಕಾರ್ಪೊರೇಟ್ಸಲ್ಲಿ ಹೋಗಿ ನನಗೆ ಪೀರಿಯಡ್ಸ್ ಆಗ್ತಾ ಇದೆ ಅಂತ ಅಕಸ್ಮಾತ್ ನಾನು ಓಪನ್ ಆಗಿ ಮಾತಾಡಿದೆ ಅಂತ ಇಟ್ಕೊಳ್ಳಿ, ಆ ಬಾಸು ಎಸ್ I understand ನಿನಗೆ ಪೀರಿಯಡ್ಸ್ ಆಗ್ತಾ ಇದೆ, ಗೋ ಹೋಮ್ ಅಂತ ಅಂದುಬಿಟ್ರೆ ಅವರು ಆ ಎನ್ವೈರ್ಮೆಂಟ್ ಹೆಂಗಿರುತ್ತೆ ಇಮ್ಯಾಜಿನ್ ಮಾಡಿ. So periods, talking about periods publicly, ನಾವು ಯಾವಾಗ ಓಪನ್ ಆಗಿ ಹೌದು ನನಗೆ ಮುಟ್ಟಾಗ್ತಾ ಇದೆ, ನನ್ನ ಕೈ ಕಾಲು ನೋವ್ತಾ ಇದೆ, ನನಗೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ನಾವು ಯಾವಾಗ ಅಂತೀವಿ, ಅದು ಸಮಾನತೆಯ ಮೊದಲನೇ ಡೋರ್. ನಾವು ಯಾವಾಗಲೂ ಅಂತೀವಲ್ಲ ಈಕ್ವಾಲಿಟಿ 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 ಅಂತ. ಯಾವಾಗ ನಮ್ಮ ದೇಶದ ಎಲ್ಲ ಹೆಣ್ಣು ಮಕ್ಕಳು ಸ್ಕೂಲ್ಗೆ ಹೋಗ್ತಾರೋ, ಯಾವಾಗ ನಮ್ಮ ದೇಶದ ಎಲ್ಲ ಹೆಣ್ಣು ಮಕ್ಕಳು ಮುಟ್ಟಿನ ಬಗ್ಗೆ ಕೂಲಂಕುಷವಾಗಿ ಮಾತಾಡ್ತಾರೋ, ಅದನ್ನು ನಾನು ನನ್ನ ಪ್ರಕಾರ ಅನ್ನೋದು ಸಮಾನತೆಗೆ ಮೊದಲ ಮೆಟ್ಟಿಲು ಅಥವಾ ಮೊದಲನೆಯ ಮಹಾದ್ವಾರ.
ಓಕೆ ಮೇಡಮ್, ಮುಟ್ಟು ಅಂದರೆ ಏನು, ಮುಟ್ಟು ಎಲ್ಲಾಗತ್ತೆ, ಯಾಕಾಗತ್ತೆ, ಎಷ್ಟು ರಕ್ತಸ್ರಾವ ಆಗಬೇಕು, ವಾಸನೆ ಹೇಗಿರಬೇಕು ಮತ್ತು ರಕ್ತದ ಬಣ್ಣ ಹೇಗಿರಬೇಕು, ಇದನ್ನೆಲ್ಲ ತಿಳ್ಕೊಂಡ್ವಿ. ಮುಖ್ಯವಾದ ವಿಷಯ ಮುಟ್ಟಿನ ಸ್ವಚ್ಛತೆ ಅಂದರೆ ಏನು?
ಮುಟ್ಟಿನ ಸ್ವಚ್ಛತೆ ಏನು ಮಹಾವಿಜ್ಞಾನ ಅಲ್ಲ, ರಾಕೆಟ್ ಸೈನ್ಸ್ ಅಲ್ಲ. ಆದ್ರೂ ನಮ್ಮ ದೇಶದಲ್ಲಿ ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸೋದು ಬಹಳನೇ ಕಡಿಮೆ. ನಾವು ಬರೀ ಮುಟ್ಟಿನ ಸ್ವಚ್ಛತೆಯೇ ಅಲ್ಲ, ನಮ್ಮ ಮನೆ ಅಕ್ಕಪಕ್ಕದ ಸ್ವಚ್ಛತೆ ಬಗ್ಗೆನೇ ಕಾಳಜಿ ವಹಿಸದೇ ಇರೋರು ಇನ್ನು ಇನ್ ಡೀಟೇಲ್ ಮುಟ್ಟಿನ ಸ್ವಚ್ಛತೆ ಅಂತಂದರೆ ಏನು ಅಂತ ಯಾರು ತಿಳ್ಕೊತಾರೆ? ನಾವು ಓದಿರುವಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಅವ್ರುಗಳಿಗೇನೆ ಮುಟ್ಟಿನ ಬಗ್ಗೆ ಗೊತ್ತಿಲ್ಲ, ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ಗೊತ್ತಿಲ್ಲ. ಹಾರ್ಡ್ಲಿ ಒಂದು ಎಂಟು ಪರ್ಸೆಂಟ್ ನಗರ ಪ್ರದೇಶದ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಸ್ವಚ್ಛತೆ ಅಂತಂದರೆ ಪ್ಯಾಡ್ ಚೇಂಜ್ ಮಾಡಬೇಕು, ಇದಿಷ್ಟು ಗೊತ್ತಿದೆ. ಯಾಕೆ ನಾವು ಮುಟ್ಟಿನ ಸ್ವಚ್ಛತೆಯನ್ನು ಕಾಪಾಡ್ಕೋಬೇಕು, ಸರ್ವೈಕಲ್ ಕ್ಯಾನ್ಸರ್ ಹೇಗೆ ಬರುತ್ತೆ, ಆಮೇಲೆ ಕಿಡ್ನಿ ಫೇಲ್ಯೂರ್, ಮುಟ್ಟಿನ ಸ್ವಚ್ಛತೆ ಕಾಪಾಡ್ಕೊಳ್ಳದೆ ಇದ್ರೆ ಕಿಡ್ನಿ ಫೇಲ್ಯೂರ್ ಯಾಕಾಗತ್ತೆ, ಗರ್ಭಕೋಶಕ್ಕೆ ಯಾಕೆ ಇನ್ಫೆಕ್ಷನ್ ಆಗುತ್ತೆ, ಇದಿಷ್ಟು ಎಷ್ಟೋ ವಿಷಯಗಳು ಗೊತ್ತೇ ಇಲ್ಲ. ಈಗ ನಾನು ಡಾಕ್ಟರ್ ಅಲ್ಲ, ನನಗೆ ಎಷ್ಟೋ ವಿಷಯಗಳು ಗೊತ್ತಿಲ್ಲ, ನಾನೇ ಓದಿ ಬರೆದು ತಿಳ್ಕೊಂಡು ಮಾಡಿರೋಳು. ಸೊ ಇನ್ನು ಓದ್ದೇನೆ ಇರೋರು, ಬರೀದೇನೆ ಇರೋರು, ಅವ್ರಿಗೆ ಮುಟ್ಟಿನ ಸ್ವಚ್ಛತೆ ಅಂತಂದರೆ ಏನು ಅಂತ ಹೇಗೆ ಗೊತ್ತಿರುತ್ತೆ? ಸೊ ಬೇಸಿಕಲಿ ಮುಟ್ಟಿನ ಸ್ವಚ್ಛತೆ ಅಂತಂದರೆ ನಾಲ್ಕರಿಂದ ಆರು ಗಂಟೆಗಳ ಕಾಲದಲ್ಲಿ ಪ್ಯಾಡನ್ನ ಚೇಂಜ್ ಕಡ್ಡಾಯವಾಗಿ ಮಾಡಬೇಕು. ಆಮೇಲೆ ಯೋನಿ ಪ್ರದೇಶನ ಯಾವಾಗ್ಲೂ ಡ್ರೈ ಆಗಿ ಇಟ್ಕೊಂಡಿರ್ಬೇಕು. ಅದಾದಮೇಲೆ ಸಮತೋಲನ ಆಹಾರ ತಿನ್ನಬೇಕು, ಚೆನ್ನಾಗಿ ನೀರು ಕುಡಿಬೇಕು, ಆಮೇಲೆ ಗ್ರೀನ್ಸ್ ಹಸಿರು ಸೊಪ್ಪುಗಳನ್ನ ತಿನ್ನಬೇಕು. ಯಾವಾಗ ನಾವು ಸಮತೋಲನ ಆಹಾರ ಮತ್ತು ನೀರು ಮತ್ತು ವ್ಯಾಯಾಮ ಇದನ್ನೆಲ್ಲ ಮಾಡ್ತಾ ಇರ್ತೀವಿ, ಗರ್ಭಕೋಶ ಆರೋಗ್ಯಕರವಾಗಿರುತ್ತೆ. ಆಮೇಲೆ ಪಿ ಸಿ ಒ ಡಿ ಅಂತ ಹೊಸ ಸಮಸ್ಯೆ ಬಂದಿದೆ ಇವಾಗ. P C O D, P C O S ಹದಿನೈದು ವರ್ಷದ ಮಕ್ಕಳಲ್ಲೆಲ್ಲ ನಾವು ನೋಡ್ತಾ ಇದ್ದೀವಿ. ಸೊ ಇದರಿಂದ ಈ ಮುಟ್ಟಿನ ಸ್ವಚ್ಛತೆಯನ್ನು ಕಾಪಾಡಿಕೊಂಡ ಪಕ್ಷದಲ್ಲಿ ಇದಿಷ್ಟೂ ಪ್ರಾಬ್ಲಮ್ಸನ್ನು ಅವಾಯ್ಡ್ ನಾವು ಮಾಡ್ಬೋದು. ಪ್ಲಸ್ ಹೆಲ್ದಿ ಲೈಫ್ ಸ್ಟೈಲ್ ಇರುತ್ತೆ. ಹೆಲ್ದಿ ಲೈಫ್ ಸ್ಟೈಲ್ ಇದ್ದರೆ ಸ್ಟ್ರೆಸ್ ಕಡಿಮೆ ಇರುತ್ತೆ, ಸಂತೋಷವಾಗಿರುತ್ತೆ. Plain and simple.
Okay madam, ಇವಾಗ ಬಿಳಿ ಸೆರಗು ಅಥವಾ ವೈಟ್ ಬ್ಲಡ್ ಅಂತ ಏನು ಕರಿತೀವಿ, ಅದ್ರ ಬಗ್ಗೆನೂ ದಯವಿಟ್ಟು ಸ್ವಲ್ಪ ತಿಳಿಸ್ಕೊಡಿ.
ಹಾಂ, ಬಿಳಿ ಸೆರಗು ನಾನು ಎಲ್ಲೋ ಗ್ರಾಮೀಣ ಪ್ರದೇಶದಲ್ಲಿ ಯಾರೊಬ್ಬರ ಹತ್ರನೂ ಕೇಳಿದ್ದೆ, ಬಿಳಿ ಸೆರಗು ಅನ್ನೋದು ಪಾಪ, ಅವ್ರಿಗೆ ಪಾಪ ಸುತ್ಕೊಂಡ್ಬಿಟ್ಟೈತೆ, ಅದಕ್ಕೆ ಬಿಳಿ ಸೆರಗು ಬರ್ತಾ ಇದೆ. ಬಿಳಿ ಸೆರಗು ಸಾಮಾನ್ಯವಾಗಿ ಮುಟ್ಟು ಆಗಕ್ಕೆ ಮುಂಚೆ ಒಂದು ಮೂರು ನಾಲ್ಕು ದಿನ ಮುಂಚೆ ಬರುತ್ತೆ. ಅದು ನಮ್ಮ ಬಾಡಿ ಹೇಳ್ತಾ ಇದೆ, ಮುಟ್ಟಿನ್ನೇನಾಗತ್ತೆ ತಯಾರಿ ಮಾಡ್ಕೋ ಅಂತ ನಮ್ಗೆ ಹೇಳುತ್ತೆ. ಈಗ ನಾವು ಬಹಿರ್ದೆಸೆ ಹೊರಗಡೆ ಹೋದಾಗ ಎಲ್ಲ ಕಡೆ ಮಾಡಬೇಕಾಗತ್ತೆ, ಎಷ್ಟೋ ಜನ ಮಾಡಿರುವಂತಹ ಶೌಚಾಲಯನ ಉಪಯೋಗಿಸ್ಬೇಕಾಗತ್ತೆ. ಆವಾಗ ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಬ್ಯಾಕ್ಟೀರಿಯಾ ನಮ್ಮ ಯೋನಿ ಪ್ರದೇಶಕ್ಕೆ ಹೋಗ್ಬಿಡುತ್ತೆ. ಆಗ ನಮಗೆ ಇನ್ಫೆಕ್ಷನ್ ಆಗುತ್ತೆ, ತುರಿಕೆ, ರಕ್ತ ಬರೋದು, ವಾಸನೆ ಬರೋದು ಎಲ್ಲ ಆಗುತ್ತೆ. ಆಗ ಹೇಗೆ ನಾವು ಮನೇನ ಕ್ಲೀನ್ ಮಾಡೋಕ್ಕೆ ಫಿನಾಯಿಲು ಅಥವಾ ಬೇರೆ ಇನ್ನೊಂದು ಫ್ಲೋರ್ ಕ್ಲೀನರ್ ಉಪಯೋಗಿಸ್ತೀವಿ, ಅದೇ ರೀತಿ ನಮ್ಮ ದೇಹದಲ್ಲಿ ಉತ್ಪತ್ತಿಯಾಗುವ ನೈಸರ್ಗಿಕ ಬ್ಯಾಕ್ಟೀರಿಯಾ ನಿರ್ಮೂಲನೆ ಮಾಡುವಂತಹ ಒಂದು ದ್ರವ, ಬ್ಯಾಕ್ಟೀರಿಯಾ ಬಂದೇಟೆ ಯೋನಿ ಪ್ರದೇಶಕ್ಕೆ ಚಕ್ ಅಂತ just like W B C, ಅದು ಈ ವೈಟ್ ಬ್ಲಡ್ಡಲ್ಲಿ ಇರುವಂತಹ ಆ್ಯಕ್ಟಿವ್ ಬಾಡೀಸು ಏನು ಮಾಡುತ್ತೆ, ಇದನ್ನು ಬ್ಯಾಕ್ಟೀರಿಯಾನ ಹೊಡೆದು ಕೊಂದು ಆಚೆ ಹಾಕುತ್ತೆ. ಆದರೆ ಇದು ಮುಟ್ಟು ಆಗಕ್ಕೆ ಮೂರ್ನಾಲ್ಕು ದಿನಕ್ಕೆ ಮುಂಚೆ ಮಾತ್ರ ಆದರೆ ಒಳ್ಳೆಯದು. ಪ್ರತಿದಿನ, ಪ್ರತಿ ತಿಂಗಳು, ವರ್ಷಾನುಗಟ್ಟಲೆ ಇದು ಆಗ್ತಾ ಇದೆ ಅಂತಂದರೆ ವಿಟಮಿನ್ ಡಿಫಿಷಿಯನ್ಸಿನೋ, ಅಯನ್ ಡಿಫಿಷಿಯನ್ಸಿನೋ, ಈ ಥರದ್ದು ಏನೋ ಒಂದು ಕಡಿಮೆ ಇದೆ ನಮ್ಮ ದೇಹದಲ್ಲಿ ಅಂತ ಅರ್ಥ. ಆದರೆ ಇದು ಶಾಪ ಅಲ್ಲ, ಇದು ಕೊಳಕು ಅಲ್ಲ. ವೈದ್ಯರ ಹತ್ರ ಹೋಗಬೇಕು, ಮೆಡಿಸಿನ್ ತಗೊಳ್ಬೇಕು, ಸಿಂಪಲ್.
ಓಕೆ, ಇತ್ತೀಚಿನ ದಿನಗಳಲ್ಲಿ ಕೇವಲ ಎಂಟು ಒಂಬತ್ತು ಹತ್ತು ವರ್ಷಕ್ಕೇ ಎಲ್ಲರೂ ಋತುಮತಿ ಆಗ್ತಾ ಇದ್ದಾರೆ ಹೆಣ್ಣು ಮಕ್ಕಳು. ಸೊ ಅವರು ಮೆಂಟಲಿ ಹೇಗೆ ಪ್ರಿಪೇರ್ ಆಗಬೇಕು ಮತ್ತು ಅವ್ರ ತಂದೆ ತಾಯಿಗಳು ಕೂಡ ಹೇಗೆ ಮಕ್ಕಳನ್ನು ಪ್ರಿಪೇರ್ ಮಾಡಬೇಕು ಅಂತ ನೀವು ಅವರಿಗೆ ಸಲಹೆಗಳನ್ನು ಕೊಡೋಕೆ ಇಷ್ಟಪಡ್ತೀರಾ?
ಖಂಡಿತ. ಈಗ ಆಹಾರ ಪದಾರ್ಥಗಳು, ನಾವು ತಿನ್ನುವಂಥ ಆಹಾರ ಪದಾರ್ಥ ಆಗಿರ್ಬೋದು, ಬರ್ಗರು, ಪೆಪ್ಸಿ, ಬನ್ನು ಮತ್ತು ಪಿಜ್ಜಾ, ಇದರಲ್ಲೆಲ್ಲನೂ ಫುಡ್ ಅಡಲ್ಟ್ರೇಷನ್ ಅಂತ ಹಾಕ್ತಾರೆ.
ಇವಾಗ ಕೆಲವು ಸಲ ಹೇಳ್ತಾರೆ ಚಿಕನ್ ಕೂಡ ತಿನ್ನಬಾರ್ದು, ನಾನ್ ವೆಜ್ ಕೂಡ ತಿನ್ನಬಾರ್ದು. ಬೇರೆ ಅಮೆರಿಕಾ ಅಥವಾ ಯುರೋಪ್ ದೇಶಗಳಲ್ಲಿ ಏನು ಮಾಡ್ತಾರೆ, ಚಿಕನ್ನು ಬೇಗ ಬೆಳೀಲಿ ಅಂತ ಅಂದ್ಬಿಟ್ಟು ಅವಕ್ಕೆ ಹಾರ್ಮೋನ್ಸ್ ಇಂಜೆಕ್ಟ್ ಮಾಡ್ತಾರೆ. ಆ ಹಾರ್ಮೋನ್ಸ್ ಇರೋ ಚಿಕನನ್ನು ಹೆಣ್ಣು ಮಕ್ಕಳು ತಿಂದರೆ ಅದೇ ರೀತಿ ದೈತ್ಯಾಕಾರವಾಗಿ ಬೇಗ ಬೇಗ ಬೆಳೀತಾರೆ. ಆಮೇಲೆ ಬೇಕಾಗಿರೋ ಹಾರ್ಮೋನ್ಗಳು ತುಂಬ ಬೇಗ ಉತ್ಪತ್ತಿ ಆಗ್ತಾ ಇದೆ ಈ ಈ ನಡುವೆ ಹೆಣ್ಣು ಮಕ್ಕಳ ದೇಹದಲ್ಲಿ. ಆದ್ದರಿಂದ ಎಂಟರಿಂದ ಹತ್ತು ವರ್ಷಕ್ಕೇ ಹೆಣ್ಣು ಮಕ್ಕಳು ಮುಟ್ಟಾಗ್ತಾ ಇದ್ದಾರೆ. ಇದು ಇಲ್ಲಿ ಪ್ರಶ್ನೆ ಬರೋದು ಅಂದರೆ ಬರೀ ತಾಯಿ ರೋಲ್ ಪ್ಲೇ ಆಗಲ್ಲ. ಇಲ್ಲಿ ಒಂದು ಹುಡುಗಿ ದೊಡ್ಡೋಳಾಗ್ತಾ ಇದ್ದಾಳೆ ಅಂತಂದರೆ ಅವಳು ಆ್ಯಕ್ಚುಲಿ ದೈಹಿಕ ಕ್ರಿಯೆಯಿಂದ ದೊಡ್ಡೋಳಾಗಿದ್ದಾಳೆಯೇ ವಿನಃ ನಿಜವಾಗ್ಲೂ ಅವಳಿಗೆ ಕೆಪಾಸಿಟಿ ಇಲ್ಲ ಹೆಣ್ಣು ಮಗುನ ಹೊರುವಂತಹ ಸಂತಾನೋತ್ಪತ್ತಿಗೆ ರೆಡಿಯಾಗಿದ್ದಾಳೆ, ಮದುವೆ ಆಗಕ್ಕೆ ರೆಡಿಯಾಗಿದ್ದಾಳೆ ಅಂತ ಅವಳು ರೆಡಿ ಇಲ್ಲ. ಮೆಂಟಲಿ ತುಂಬ ಕುಗ್ಗಿ ಹೋಗ್ತಾಳೆ ಖಂಡಿತ. ಏಕೆಂದರೆ ಇದು ಅವಳಿಗೂ ಹೊಸದು, ಮಾನಸಿಕವಾಗಿ, ದೈಹಿಕವಾಗಿ, ದೇಹಕ್ಕೂ ಹೊಸದು. ಸೊ ತಾಯಿ ಅಲ್ಲದೆ ತಂದೆ ಕೂಡ ಇದರಲ್ಲಿ ಪಾತ್ರ ವಹಿಸಬೇಕಾಗತ್ತೆ. ಮನೆಯಲ್ಲಿ ಅಣ್ಣ ಇದ್ದರೆ ಅವನು ಕೂಡ ಪಾ ಕೂಡ ಪಾತ್ರ ವಹಿಸಬೇಕಾಗತ್ತೆ. ಅವನು ಕೂಡ ಹೇಳಬೇಕಾಗತ್ತೆ, ಇದು ಸಾಮಾನ್ಯ ಪ್ರಕ್ರಿಯೆ, ನಾವೆಲ್ಲ ನಿನ್ನ ಜೊತೆ ಇದ್ದೀವಿ ಅಂತ ಧೈರ್ಯ ತುಂಬಬೇಕಾಗತ್ತೆ. ಈಗ ಎಂಟರಿಂದ ಹತ್ತು ವರ್ಷದ ಮಕ್ಕಳಿಗೆ ಡಿಪ್ರೆಷನ್ ಕೂಡ ಶುರು ಆಗುತ್ತೆ. ಅವ್ರಿಗೆ ಇದು ಹೊಸ ಕ್ರಿಯೆ ಇರೋದ್ರಿಂದ ಅಯ್ಯೋ ಹೀಗಂದ್ರೆ ಏನಪ್ಪ. ಸೊ ಆದ್ದರಿಂದ ನೆಗೆಟಿವ್ ಆಗಿ ಅದ್ರ ಬಗ್ಗೆ ನಕಾರಾತ್ಮಕ ಯೋಚನೆಗಳನ್ನ ಮಾಡೋದಾಗಲಿ, ಆಮೇಲೆ ಆ ಮಗು ಮುಂದೆ ನಕಾರಾತ್ಮಕವಾಗಿ ಮುಟ್ಟಿನ ಬಗ್ಗೆ ಹೇಳ್ಕೊಳ್ಳೋದು, ಡಿಸ್ಕಷನ್ ಮಾಡೋದಾಗಲಿ ಮಾಡಬಾರ್ದು. ತಂದೆ, ಅಣ್ಣ ಅಥವಾ ತಾತ ಇದ್ದರೆ ಇನ್ನೂ ಒಳ್ಳೆಯದು. ಆಮೇಲೆ ಆ ಮಗು ಅಕಸ್ಮಾತ್ ಪ್ಯಾಡ್ ಕೇಳ್ತು ಅಂದರೆ ಥೂ ನಾನು ಯಾಕೆ ತೊಗೊಂಬರ್ಲಿ ಅನ್ನೋ ನಕಾರಾತ್ಮಕ ಉತ್ತರಗಳನ್ನ ಕೊಡಬಾರ್ದು. ನೀವು ಹೋಗಬೇಕು, ಅವಳ ಜೊತೆನೇ ಪ್ಯಾಡ್ ತೊಗೊಂಬರ್ಬೇಕು. ಆವಾಗ she will be mentally healthy.
Okay madam, ಇನ್ನೊಂದು ಕ್ವೆಶ್ಚನ್ ಏನಂದರೆ, ಇವಾಗ ನೀವು ಹೇಳ್ತಾ ಇದ್ರಿ ಮೆನ್ಸ್ಟ್ರುಯಲ್ ಕಪ್ಸ್ ಯೂಸ್ ಮಾಡಿ, ಪ್ಯಾಡ್ಸ್ನ ಅವಾಯ್ಡ್ ಮಾಡಿ, because ಅದು ನಿಮಗೆ ಅದನ್ನು ನಾನ್ನೂರೈವತ್ತು ವರ್ಷಗಳ ಕಾಲ ಅದು ಕೊಳೆಯೋದಿಲ್ಲ ಅಂತ ಹೇಳಿ. ಸೊ ಹಾಗಾದರೆ ಮೆನ್ಸ್ಟ್ರುಯಲ್ ಕಪ್ ಯೂಸ್ ಮಾಡೋದಾದರೆ ಎಷ್ಟು ವರ್ಷದಿಂದ ಅದನ್ನು ಶುರು ಮಾಡ್ಬೋದು ಅವರು ಅಂತ?
ಅದು ಹದಿನೈದು ವರ್ಷ ಮೇಲ್ಪಟ್ಟವರು. ಬಟ್ ಉಪಯೋಗಿಸೋಕ್ಕೆ ಮುಂಚೆ ತಾಯಿ ಮತ್ತು ಡಾಕ್ಟರ್ನ ಕನ್ಸಲ್ಟ್ ಮಾಡೋದು ತುಂಬ ಒಳ್ಳೆಯದು. ನಾನು ಆವಾಗಲೇ ಹೇಳ್ತಾ ಇದ್ದೆ, ಮುಟ್ಟು ಮತ್ತು ಮುಟ್ಟಿನ ದಿನಗಳಲ್ಲಿ ಉಪಯೋಗಿಸುವಂತಹ ಕೆಲವು ಉತ್ಪನ್ನಗಳು ಮಾರುಕಟ್ಟೆಗೆ ಬಂದಿದೆ. ಬರೀ ಪ್ಲಾಸ್ಟಿಕ್ ಪ್ಯಾಡ್ಸ್ ಅಲ್ಲ ಅಂತ, ಅದು ರೀಯೂಸಬಲ್ ಪ್ಯಾಡ್ಸ್ ಆಗಿರ್ಬೋದು ಅಥವಾ ಟ್ಯಾಂಪೂನ್ಸ್ ಆಗಿರ್ಬೋದು, ಅಥವಾ ಅತಿ ಮುಟ್ಟು ಆಗುವ ಸಮಯದಲ್ಲಿ ತುಂಬ ಬಳಕೆ ಮಾಡುವಂತಹ ಈಗ ಬಳಸ್ತಾ ಇರುವಂತಹ ಈ ಮೆನ್ಸ್ಟ್ರಲ್ ಕಪ್ ಆ್ಯಕ್ಚುಲಿ ನಮ್ಮ ಹೆಂಗಸರಿಗೆ ವರದಾನ ಅಂತ ಹೇಳ್ಬೋದು. ಇದನ್ನು ಹೇಗೆ ಉಪಯೋಗಿಸೋದು, ಆಮೇಲೆ ಹೇಗೆ ಇದನ್ನು ಒಳಗಡೆ ಹಾಕ್ಕೊಳ್ಳೋದು, ಇದೆಲ್ಲದರ ಬಗ್ಗೆ ನಮಗೆ ಯೂಟ್ಯೂಬಲ್ಲಿ ಬೇಕಾದಷ್ಟು ವಿಡಿಯೋ ಇದೆ. ನಾನು ನನ್ನ ಪದ್ಧತಿ ನಿಮಗೆ ಕಷ್ಟ ಆಗ್ಬೋದು, ನಿಮ್ಮ ಪದ್ಧತಿ ಹಾಕ್ಕೊಳ್ಳೋದು ನನಗೆ ಕಷ್ಟ ಆಗ್ಬೋದು. ಆದ್ದರಿಂದ ನೀವಾಯಿತು, ಕಪ್ ಆಯಿತು, ಬಾತ್ರೂಮ್ ಆಯಿತು. It is very very simple. ಹೆದರಿಕೆ ಮಾಡಿಕೊಳ್ಳುವಂಥ ಅಗತ್ಯ ಇಲ್ಲ. ದಯವಿಟ್ಟು ಯಾರ್ಯಾರಿಗೆ ಇಷ್ಟ ಆಗತ್ತೆ, ಪ್ರಕೃತಿ ಯಾರಿಗೆ ಇಷ್ಟನೋ ಅವರೆಲ್ಲ ಇವತ್ತಿಂದ ಮೆನ್ಸ್ಟ್ರಲ್ ಕಪ್ಪನ್ನು ಉಪಯೋಗಿಸಿ. ಯಾವ ಬ್ರ್ಯಾಂಡ್ ಉಪಯೋಗಿಸ್ಬೇಕು ನಮಗೆ ಗೊತ್ತಿಲ್ಲ, ನಿಮ್ಮ ಇಷ್ಟ. It is up to you, but start using menstrual cups and save this green environment.
ಮ್ಯಾಮ್, ನೀವು ಸಾಕಷ್ಟು ವರ್ಷದಿಂದ ಮೆನ್ಸ್ಟ್ರುಯೇಷನ್ ಬಗ್ಗೆ ಅವೇರ್ನೆಸ್ ಮಾಡಿಸುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದೀರಾ, ಎಲ್ಲ ಕಡೆ ಮಾಡ್ತಾ ಇದ್ದೀರಾ. ಅದು ನನಗೆ ಬಹಳ ಖುಷಿ ಅನಿಸುತ್ತೆ. ಅಲ್ಲೆಲ್ಲ ಹೋದಾಗ ಏನು ಅನಿಸುತ್ತೆ? ಸಾಕಷ್ಟು ಜನರಿಗೆ ಬೇಸಿಕ್ ವಿಷಯಗಳ ಬಗ್ಗೆನೂ ಅವೇರ್ನೆಸ್ ಇಲ್ಲ ಅನ್ಸುತ್ತಾ? ಮತ್ತು ನೀವು ಹೋದ್ಮೇಲೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ?
ಖಂಡಿತ ನಮ್ಮ ದೇಶದಲ್ಲಿ ಯಾವುದಕ್ಕೂ ಯಾವುದ್ರ ಬಗ್ಗೆನೂ ನಮಗೆ ತುಂಬ ಕಡಿಮೆ ನಾಲೆಡ್ಜ್ ಇದೆ. ನಮ್ಮ ನಾರಾಯಣ ಮೂರ್ತಿ ಅವ್ರು ಹೇಳ್ತಾ ಇರ್ತಾರೆ ಅವಾಗವಾಗ, ನಮ್ಮ ಯೂತ್ ಓದೋದೇ ಒಂದು, ಆದರೆ ಕೆಲಸ ಮಾಡೋದೇ ಇನ್ನೊಂದು ಅಂತ. ಸೊ ನಮ್ಮ ದೇಶದಲ್ಲಿ ಇದೆ ತುಂಬ ಕಡಿಮೆ ಜ್ಞಾನ ಎಲ್ಲದ್ರ ಬಗ್ಗೆ. ಆದಷ್ಟು ನಮ್ಮ ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ಅಂತೂ ಸ್ವಲ್ಪ ಅಲ್ಲ ಜಾಸ್ತಿನೇ ನಾಲೆಜ್ ಇದೆ ಅದ್ರ ಬಗ್ಗೆ. ನಾನು ಹೋದಾಗ ಮೊದಲನೇದಾಗಿ ಅವರು ತುಂಬ ಶೈಯಾಗಿ ನಾಚಿಕೆ ಆಗಿರ್ತಾರೆ ಅವರು, ಅದ್ರ ಬಗ್ಗೆ ಯಾರು ಓಪನ್ ಅಪ್ ಆಗಲ್ಲ. ಸೊ ನಾನು ಯಾವಾಗ ಹಂತ ಹಂತವಾಗಿ ತುಂಬ ಹಾಸ್ಯಾಸ್ಪದವಾಗಿ ಇದ್ರ ಬಗ್ಗೆ ಮಾತಾಡೋಕ್ಕೆ ಶುರು ಮಾಡ್ತೀನೋ ಆಗ ತುಂಬ ಕಂಫರ್ಟಬಲ್ ಆಗ್ತಾರೆ, ಓಪನ್ ಅಪ್ ಆಗ್ತಾರೆ. ಏನೂ ನಮಗೆ ಡೌಟೇ ಇಲ್ಲ, ಏನು ಕ್ವಶನ್ಸ್ ಕೇಳೋ ಅಗತ್ಯನೇ ಇಲ್ಲ ಅಂತ ಹೇಳಿದವರು ಒನ್ ಅನ್ ಅವರ್ ನಾವು ಕ್ವಶನ್ ಆನ್ಸರ್ದು ಸೆಷನ್ ಮಾಡಿದ್ದೀವಿ, ಬರೀ ಕ್ವಶನ್ ಆನ್ಸರ್ಗೆ. ಸೊ ಎಲ್ಲರಿಗೂ ಇದ್ರ ಬಗ್ಗೆ ತುಂಬ ಚಿಕ್ಕದ್ರಿಂದ ಹಿಡಿದು ದೊಡ್ಡ ಪ್ರಶ್ನೆಗಳು, ತುಂಬ ಸೀರಿಯಸ್ ಆಗಿರೋ ಪ್ರಶ್ನೆಗಳು ಅವ್ರ ಮನಸ್ಸಲ್ಲಿರುತ್ತೆ. ಆದರೆ ನಾನು ಹೇಳ್ದಂಗೆ ಮುಟ್ಟು ಮತ್ತು ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ನಾವು ಇನ್ನೂ ಮುಕ್ತವಾಗಿ ಮಾತಾಡುವಂತಹ ಕಾಲ ಬಂದಿಲ್ಲ ನಮ್ಮ ದೇಶದಲ್ಲಿ.
ಓಕೆ ಮೇಡಮ್, ನನ್ನ ಕ್ವೆಶ್ಚನ್ ಏನಂದರೆ, ನೀವು ಈಗ ಹೋಗ್ತಾ ಇರುವಂಥದ್ದು, ಈಗ ಫಾರ್ ಎಕ್ಸಾಂಪಲ್ ನೀವು ನಮ್ಮ ನಮ್ಮ ಮೆಟ್ರೋ ಅಲ್ಲಿನ ಸಿಬ್ಬಂದಿಗಳಿರ್ಬೋದು ಅಥವಾ ಪೊಲೀಸ್ ಸ್ಟೇಷನ್ ಮತ್ತು ಅದ್ರ ಜೊತೆಗೆ ಟ್ರಾಫಿಕ್ ಪೊಲೀಸ್, ಈ ಥರ ಎಲ್ಲ ಎಜುಕೇಟೆಡ್ ಇರುವಂತಹ ಜಾಗಗಳಿಗೇನೆ ಹೋಗ್ತಾ ಇದ್ದೀರಾ. ಸೊ ಅಲ್ಲಿ ಏನು ಅನಿಸುತ್ತೆ ನಿಮಗೆ? ಅವ್ರಿಗೂ ಕೂಡ ಅವೇರ್ನೆಸ್ ಕಡಿಮೆ ಇದೆ ಅಂತ ಅನಿಸುತ್ತಾ?
ಎಲ್ಲ ಕಡೆ ಅವೇರ್ನೆಸ್ ತುಂಬ ಕಡಿಮೆ ಇದೆ. ನಾನು ಹೇಳಿದಾಗ ಕೆಲವು ವಿಷಯಗಳನ್ನು ಅವರು ಓ ಹೌದಾ ನಮಗೆ ಗೊತ್ತೇ ಇರಲಿಲ್ಲ ಅಂತ. ಆ ಮುಟ್ಟು ಎಲ್ಲಾಗತ್ತೆ ಅಂದರೆ ಯೋನಿ ಪ್ರದೇಶದಲ್ಲಿ ಆಗುತ್ತೆ, ಅಲ್ಲೇ ಆಗಲ್ಲ, ಯೋನಿ ಪ್ರದೇಶದಿಂದ ಈಚೆ ಬರುತ್ತೆ ಅಂತ ಹೇಳಿದಾಗ ಓ ಹೌದಾ ಅಂತ ಆಶ್ಚರ್ಯ ಪಟ್ಟಿರೋರು ಇದ್ದಾರೆ, ಇದೇ ವಿದ್ಯಾವಂತರು.
ಓಕೆ ಮೇಡಮ್, ಕಡೆಯದಾಗಿ ಎಲ್ರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಹಾಗೂ ನಿಮ್ಮ ಡೀಟೇಲ್ಸ್ ಕೂಡ ಕೊಟ್ಬಿಡಿ ನಮ್ಮ ವೀಕ್ಷಕರಿಗೆ.
ಕಡೆಯದಾಗಿ ಏನು ಹೇಳೋದು ಅಂತಂದರೆ, ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ಗಮನ ಇರಲಿ, ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ. ಪ್ರತಿ ವರ್ಷವೂ ಹೇಗೆ ನಿಮ್ಮ ಮನೆ ಗಂಡಸರ ಬ್ಲಡ್ ಟೆಸ್ಟು, ಯೂರಿನ್ ಟೆಸ್ಟ್ ಎಲ್ಲ ಆಗುತ್ತೆ, ಅದೇ ರೀತಿ ನಿಮ್ಮದು ಆಗಬೇಕು. Love your self. ನಿಮ್ಮನ್ನು ನೀವು ಯಾವಾಗ ಪ್ರೀತಿ ಮಾಡ್ಕೋತೀರೋ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ, ಆಮೇಲೆ ಸ್ಟ್ರೆಸ್ ಕಡಿಮೆ ಆಗುತ್ತೆ. ನಮಸ್ಕಾರ, ನನ್ನ ಹೆಸರು ಅನಿತಾ ರಾವ್ ಅಂತ, ಮೂಲತಃ ಬೆಂಗಳೂರು. ವೃತ್ತಿಯಲ್ಲಿ ಗಗನಸಖಿ ಆಗಿದ್ದೆ. ಈಗ ಸಮಾಜಮುಖಿ ಕೆಲಸಗಳಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಂಡಿದ್ದೀನಿ. ಸಕ್ರಿಯ ಬೈ ಅನಿತಾ ಅಂತ ನನ್ನ ಇನ್ಸ್ಟಾ ಮತ್ತು ಯೂಟ್ಯೂಬ್ ಪೇಜು, ಆಮೇಲೆ ಫೇಸ್ಬುಕ್ ಕೂಡ ಸಕ್ರಿಯ ಬೈ ಅನಿತಾ ಅಂತ. ನನ್ನದೇ ಒಂದು ಆರ್ಗನೈಸೇಷನ್, ಪುಟ್ಟ ಆರ್ಗನೈಸೇಷನ್ ಇದೆ, ಸಕ್ರಿಯ ಚಾರಿಟಬಲ್ ಟ್ರಸ್ಟ್ ಅಂತ ಅಂದ್ಬಿಟ್ಟು. ಅದರ ಮೂಲಕ ನಾನು ಸಾಕಷ್ಟು ಮುಟ್ಟಿನ ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸೋದಾಗಲಿ, ಅಥವಾ ಗೌರ್ಮೆಂಟ್ ಸ್ಕೂಲ್ಸು, ಕಾಲೇಜಸ್ ಬಿಲ್ಡಿಂಗನ್ನು ರೀಬಿಲ್ಡ್ ಮಾಡೋದಾಗಲಿ ಅಥವಾ ರಿನೋವೇಟ್ ಮಾಡೋದಾಗಲಿ, ಈ ಥರದ ಕೆಲವು ಚಿಕ್ಕ ಪುಟ್ಟ ಕೆಲಸಗಳನ್ನ ಸಮಾಜ ಸೇವೆ ಅಂತ ಮಾಡ್ತಾ ಇದ್ದೀನಿ. Thank you very much for having me.
ಮ್ಯಾಮ್, ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ ನಮ್ಮ ವೀಕ್ಷಕರಿಗೆ. ನನಗೂ ಅನ್ನಿಸ್ತು ನಿಮ್ಮ ಸೆಷನ್ ಅಟೆಂಡ್ ಮಾಡಿದಾಗ, ಹೌದಲ್ವಾ, ನಮಗೆ ಎಷ್ಟೊಂದು ವಿಷಯಗಳು ಇದುವರೆಗೂ ಗೊತ್ತಿರಲಿಲ್ಲ ಅಂತ ಹೇಳಿ. ಸೊ ಇದರಿಂದ ಸಾಕಷ್ಟು ಜನರಿಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟೊತ್ತವರೆಗೆ ಸಮಯ ಕೊಟ್ಟು ಇಷ್ಟೊಂದು ಇನ್ಫಾರ್ಮೇಷನ್ನ ತಿಳಿಸ್ಕೊಟ್ಟಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು.
Thank you, ನಿಮಗೂ ಧನ್ಯವಾದಗಳು.